ಜುಬು ನನ್ನ ತಲೆಯನ್ನು ತೆಗೆದು.
ಒಂದೇ ಕಡೆ ಹಾಕ್ಲಿಕ್ಕೆ ಗೊತ್ತಿಲ್ಲ, ಒಂದೇ ಕಡೆ ಹಾಕಿದ್ರೆ ಅದು ಕಚ್ಚಿಕೊಂಡು ಸರಿ ಆಗ್ತದೆ.
ಹೌದು, ಈಗ ನನ್ನ ಮುಸುಂಟು ಹೋಗ್ತಿತ್ತು. ಇದು ಮಾಡಿ ಸೀದಾ ಓಡಿ ಬಂದದ್ದೆ ಬೆಕ್ಕುಗಳ. ಕ್ಯಾಟ್ ಬಿಸ್ಕೆಟ್ ಅಂತ ಹೇಳಿದ್ರೆ ಭಾರಿ ಇಷ್ಟ ಅದಕ್ಕೆ. ಅದಕ್ಕೆ ದೂರ ದೂರ ಹಾಕಿ ಬಿಡುದು, ಇಲ್ಲದ್ರೆ ಕಚ್ಚಿಕೊಳ್ತದಲ್ಲ.
ಈಗ ಬೆಂದು ಸಾಕು, ಆಗ ಹಾಕಿದೆ ಅದೆಲ್ಲ ಆರಿ ಹೋಯ್ತು. ಈಗ ವಾಪಸ್ ಹಾಕ್ಬೇಕು ಅಷ್ಟೇ. ಅದು ಅಲ್ಲಿ ಅದ ಒಟ್ಟಿಗೆ ನಿಲ್ಬೇಕು, ಇಲ್ಲದ್ರೆ ಅದೆಲ್ಲ ಆರಿ ಹೋಗ್ತದೆ. ದೊಡ್ಡ ಕಟ್ಟಿಗೆ ಇಟ್ಟರೆ ಅಂತ ಆಗುದಿಲ್ಲ, ಇಟ್ಕೊಂಡಿರ್ತದೆ. ಒಂದು ಸ್ವಲ್ಪ ಚಿಕ್ಕದಿತ್ತದು. ಕೊತ್ತಲಂಗಿ ನೋಡಿದ್ದು, ಈ ಕೊತ್ತಲಂಗಿ ಒಂದು ಇಟ್ಟು ಬಿಟ್ರೆ ದೊಡ್ಡ ಕಟ್ಟಿಗೆ ಕೂಡ ಉರಿತದೆ.
ಮತ್ತೆ ನಿಮ್ಗೆ ಗೊತ್ತುಂಟಲ್ಲ, ಬೆಂದ್ರುಸು ಸ್ನಾನ ಮಾಡ್ಲಿಕ್ಕೆ ನೀರು ಕಾಯಿಸ್ಲಿಕ್ಕೆ ಬೆಂಕಿ ಹಾಕ್ತಾರೆ ನೋಡಿ, ಅದುವೇ. ಹಾಗೆ ಈಗ ಇಲ್ಲಿ ಕೂಡ ನಮ್ಮ ಮನೆಯಲ್ಲಿ ಇದು ಯಾವಾಗ್ಲೂ ಸಂಜೆ ಒಂದು ಇದೊಂದು ಕೆಲಸ ಇದ್ದದ್ದೇ, ಯಾವಾಗ್ಲೂ ಬೆಂದ್ರುಸು ಹಾಕ್ಲಿಕ್ಕೆ. ಈಗ ಸಂಜೆ ಆಗ್ತಾ ಬಂತು, ಸಂಜೆ ಅಂತ ಹೇಳಿದ್ರೆ ರಾತ್ರಿ ಆಗ್ತಾ ಬಂತು, ಏಳುವರೆ ಆಗ್ತಾ ಬಂತು. ಹಾಗೆ ಇಲ್ಲಿ ಹೆಚ್ಚಾಗಿ ಫಸ್ಟಿಗೆ ಇದು ಸಂಜೆ ಎಲ್ಲ ಆಗುವಾಗ ಇಲ್ಲಿ ಇಲ್ಲಿ ಎಲ್ಲರ ಮನೆಯಲ್ಲಿ, ಹೆಚ್ಚಿನವರ ಮನೆಯಲ್ಲಿ ಹಳ್ಳಿಯಲ್ಲಿ ನಮ್ಮ ಆಚೆ ಸಂಜೆ ಆಗುವಾಗ ಬೆಂದ್ರುಸು ಹಾಕುದುಂಟು. ನಿಮಗೆ ಗೊತ್ತಿರ್ಬೋದು ಈಚೆ ಇದೆ ಅಂದ್ರೆ ನಮ್ಮ ಆಚೆ ಅವರಿಗೆಲ್ಲರಿಗೆ. ಸಂಜೆ ಆಗುವಾಗ ನಮ್ಮ ಲಕ್ಕಿಯನ್ನು ಸಂಜೆ ಯಾವಾಗ್ಲೂ ಬಿಡ್ತಾರೆ. ಲಕ್ಕಿ, ಹಾ, ಇವನನ್ನು ರಾತ್ರಿ ಬಿಟ್ಟು ತುಂಬಾ ಸಮಯ ಆಯ್ತು. ಅಂದ್ರೆ ನಿಮ್ಗೆ ರಾತ್ರಿ ಇವನನ್ನು ಬಿಡುದು ರಾತ್ರಿ ಮಾತ್ರ ಅಲ್ಲ, ಹಾಗೆ ನಿಮ್ಗೆ ಗೊತ್ತಾ ಗೊತ್ತಿರುವುದಿಲ್ಲ ರಾತ್ರಿ ಎಂತ ಹೇಳುದು ಅಂತ ನಂಗೆ ಗೊತ್ತಿಲ್ಲ.
ಹಗಲು ಬಿಟ್ಟರೆ ಅದು ಸಿಗುದಿಲ್ಲ ಅಂತ ಕಟ್ಟಿ ಹಾಕ್ಲಿಕ್ಕೆ ಸಿಗುದಿಲ್ಲ, ಎಲ್ಲ ಓಡುದು, ಸಿಗುದಿಲ್ಲ ನಮಗೆ.
ಅದಕ್ಕೆ ಹೌದು, ಭಾರಿ ಚಾಲುಂಟು, ಹೇಳುವಾಗಿಲ್ಲ.
ಡೋಂಗಿ ಮಾಡಿ ಓಡುದು ಅದು. ಹಾ,
ನೋಡ್ಲಿಕ್ಕೆ ಪಾಪ, ನೋಡ್ಲಿಕ್ಕೆ ಪಾಪ ಭಾರಿ ಇದು ನಾಟಕ ಮಾಡ್ತದೆ. ಹಾಗೆ ಇಲ್ಲಿ ನಾಯಿ ಲಕ್ಕಿಲ್ಲಿದ್ರೆ ಅಲ್ಲಿ ಹುಂಜಣ್ಣನನ್ನು ಅದರೊಳಗೆ ಕಟ್ಟಿ ಹಾಕಿದ್ದೇವೆ, ನಿಮಗೆ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ಇದು ಎಂತಪ್ಪ ಇದು ಹೇಳಿ ಸ್ವಲ್ಪ.
ಇದು ಪಲಾವ್ ಎಲೆ ಉಂಟ, ಒಣಗಿದ ಪಲಾವ್ ಎಲೆ. ಈ ಇದಕ್ಕೆ ಸ್ವಲ್ಪ ಕೆಂಡ ತಕೊಂಡು ಇದಕ್ಕೆ ಹಾಕಿಬಿಡುದು. ಸಂಜೆ ಆಗುವಾಗ ಉಂಟಲ್ಲ ಇಲ್ಲಿ ಎಲ್ಲ ಸೊಳ್ಳೆ ಬರುದು, ನನಗೆ ಕೂತ್ಕೊಳ್ಳಿ ಗೊತ್ತ, ಅದಕ್ಕೆ ಇದು ಹಾಕಿಬಿಡುದು. ಎಂತ ಪಲಾವ್ ಎಲೆ ಉಂಟ ಒಣಗಿದ್ದು, ಅದನ್ನು ಹಾಕಿಬಿಟ್ರೆ ಮತ್ತೆ ಸೊಳ್ಳೆ ಬರುವುದೇ ಇಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಹಾಕಿ ಬಿಡುವ, ಕೆಂಡ ತಂದೇನೆ ಸ್ವಲ್ಪ.
ಇದೊಂದು ಸಂಜೆ ಇದ್ದದ್ದೇ ನಮ್ಮ ಮನೆಯಲ್ಲಿ, ಅವತ್ತಿನಿಂದಲೂ ನಾವು ಹಾಕುದು.
ಈ ಸೊಪ್ಪಿನ ಹೊಗೆ ಹಾಕಿದ್ರೆ ಉಂಟಲ್ಲ, ಈ ಸೊಳ್ಳೆ ಬರುವುದೇ ಇಲ್ಲ. ಅದಕ್ಕೆ ಇವಾಗ ಹಾಕಿಬಿಡು ಸ್ವಲ್ಪ. ಅದು ಹೊತ್ತಬಾರ್ದು, ಅಲ್ಲಿ ಹೊಗೆ ಬರಬೇಕು. ಈಗ ಹೊಗೆ ಹೋಗ್ಬೇಕು ನೋಡಿ, ಈ ರೀತಿ ಎಲ್ಲ ಕಡೆಗೆ ತಕೊಂಡು ಹೋಗ್ಲಿಕ್ಕೆ ಉಂಟು.
ಹಾಗೆ ಇಲ್ಲಿ ಹುಂಜಣ್ಣ ಕೂತ್ಕೊಂಡಿದ್ದಾನೆ. ಅದುವೇ ರಾತ್ರಿ ಆಗುವಾಗ ಅದುವೇ ಗೂಡಿನೊಳಗೆ ಬರ್ತದೆ. ಎಲ್ಲ ಕೋಳಿಗಳು ಹಾಗೆಯೇ. ಇಲ್ಲಿ ಕಾಣ್ತಾನ ಗೊತ್ತಿಲ್ಲ, ಇಲ್ಲಿ ಉಂಟು ನೋಡಿ, ಇಲ್ಲಿ ಕಾಣುದಿಲ್ಲ, ಕಾಣ್ತದೆ ಲೈಟಲ್ಲಿ.
ಕಾಣ್ತದ?
ಇಲ್ಲಿ ತಲೆ, ಇಲ್ಲಿ ಹೊಟ್ಟೆ, ಇಲ್ಲಿ ಬೀಲ ಬಾಲ ನಿಂತ್ಕೊಂಡಿತ್ತು. ರಾತ್ರಿ ನೋಡಿ ಈ ರೀತಿ. ನನಗೆ ಇದು ಮಳೆ ಬರುವಾಗಂತೂ ಭಾರಿ ಚಂದ ಕಾಣ್ತದೆ ಇಲ್ಲಿ. ನನಗೆ ತುಂಬಾ ಇಷ್ಟ ಮಳೆ ಬರುವಾಗ ಈ ಪ್ಲೇಸ್. ಸೊಳ್ಳೆಗೆ ಪರಿಹಾರ ಆಯಿತು. ಇನ್ನು ಸ್ವಲ್ಪ ಹೊತ್ತಲ್ಲಿ ಹೊತ್ತೆ ಸ್ವಲ್ಪ ಹೊತ್ತಲ್ಲಿ ಅದು ಹೊಗೆ ಬರ್ತದೆ.
ಅದು ಹೊತ್ತುದಂತದ್ದು. ಹಾ, ಈಗ ಹೊಗೆ ಬಂತು ನೋಡಿ. ಇದನ್ನು ಎಲ್ಲ ಕಡೆ ಹೀಗೆ ತಕೊಂಡು ಹೋಗುದು. ಎಷ್ಟು ಚಂದ ಬರ್ತದೆ ಹೋಗಿ ಹೀಗೆ ತಕೊಂಡು ಹೋಗುದು.
ಹೌದು,
ಡೈಲಿ ನಮ್ಗೆ ಇದೇ ಕೆಲಸ. ಇವತ್ತು ಮಾತ್ರ ವಿಡಿಯೋ ಮಾಡಿದ್ದು ನಿಮ್ಗೆ ತೋರಿಸ್ಲಿಕ್ಕೆ.
ಆಟ ಲಕ್ಕಿ ಆಟಾಡುದು. ಸಂಜೆ ಯಾವಾಗ್ಲೂ ಲಕ್ಕಿಗೆ ಇದು ಹಾಕುದು, ಈಗ ರಾತ್ರಿ ಕೂಡ ಸ್ವಲ್ಪ ಹಾಕುವ ಅಂತ ಹೇಳಿ. ಲಕ್ಕಿ ಈ ನನ್ನ ಅಜ್ಜಿ ಎಲ್ಲ ಇದ್ದಾರಲ್ಲ ಅವತ್ತು ತಗೋ.
ಅಜ್ಜ
ಅಜ್ಜ ಅಜ್ಜ ರಸ್ಕನು ಗಸ್ಕ ಅಂತ ಹೇಳುದು, ಬೇಕಾ ಬೇಡ ಅಂತ ಹೇಳಿ ತಿನ್ನುದು. ಬೆಳಿಗ್ಗೆ ಆಯ್ತು. ಹಾಗೆ ನಿನ್ನೆ ವ್ಲಾಗ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಹಾಗೆ ಈಗ ಮಾಡುವ ಅಂತೇಳಿ. ಹಾಗೆ ಕಂಬಳಕ್ಕೆ ಕಂಬಳಕ್ಕೆ ಹೋಗಿ ಮೊನ್ನೆ ಎಂತೆಲ್ಲ ತಂದ ತೋರಿಸಿಲ್ಲ ಅಲ್ಲ, ಅಲ್ಲಿ ರಪ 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 ತೋರಿಸಿದ್ದು ಮೊನ್ನೆ, ಅದಕ್ಕೆ ಇವತ್ತು ಸರಿ ತೋರಿಸುವ ಅಂತ ಹೇಳಿ.
ಅದರ ಹತ್ರ ಇಡು.
ಕ್ಯಾರಿ ಮಾಡುದಿಲ್ಲ ಅಲ್ಲ ಬೆಕ್ಕುಗಳು. ನೀವು ನೋಡಿ, ಇದು ತಂದದ್ದು ಮೊನ್ನೆ, ಇದಕ್ಕೆ ಐವತ್ತು ರೂಪಾಯಿ. ಇದು ಆ ಸಲ ತಂದಿದ್ದೆವು, ಅದು ಹಾಳಾಗಿತ್ತು. ಹಾಗೆ ನೋಡಿ ಈ ರೀತಿ ಚಂದ ಉಂಟು ಇದು, ತಲೆನೆಲ್ಲ ಅಲ್ಲಾಡಿಸ್ತದೆ ಹೀಗೆ ನೋಡಿ. ಆ, ಮತ್ತೆ ಇದು ರಿಂಗ್ ಆಗ್ತದಲ್ಲ ಅಲ್ಲಿ, ಆ, ನಮ್ಗೆ ಎಂತ ಸ್ವಲ್ಪ ಕ್ರಾಸ್ ರಿಂಗಿಗೆ ಬಿತ್ತು, ಮತ್ತೆ ಅವರು ಕೊಟ್ಟರು ಇದನ್ನು. ಆ, ಮತ್ತೆ ಮತ್ ಅದು ಬಾಲ್ ಅದಲ್ಲಿ ಉಂಟು, ಬಾಲ್ ಹಾಕುದು ಅಲ್ಲಿ ಅದಲ್ಲಿ ಉಂಟು, ಅಲ್ಲಿ ಉಂಟು ಅದು.
ಮತ್ತೊಂದು ಇದು ಸಿಕ್ಕಿದೆ ಗಾಳಿಸುವಂಥದ್ದೊಂದು ಬಾಲ್ ಅಲ್ಲ, ಬಾಲ್ ಹಾಕುದು.
ಹಾಗೆ ಅದೊಂದು ಸಿಕ್ಕಿತ್ತು. ಇದು ನೋಡಿ ಈ ರೀತಿದ್ದು ಅಂತ ಮೊಲ ಒಂದು ಸಿಕ್ಕಿತ್ತು. ಮತ್ತೆ ಅದು ರಿಂಗ್ ಒಂದು ಎಕ್ಸ್ಟ್ರಾ ಐವತ್ತು ರೂಪಾಯಿಗೆ ಎಂಟು ರಿಂಗ್ ಸಿಗ್ತದೆ ಹಾಕುದು ನೋಡಿ, ಗೇಮ್ ಆಟ ಆಡುದು. ಅದರಲ್ಲಿ ಅವರು ನಮ್ಗೆ ವಾಪಸ್ ಮತ್ತೆ ಐದು ಏನೋ ಎಕ್ಸ್ಟ್ರಾ ಕೊಟ್ಟಿದ್ರು. ಆ ಸಲ ನಾವು ಅವರದ್ದು ವಿಡಿಯೋ ಮಾಡಿದ್ದೆವು ಕಂಬಳದಲ್ಲಿ. ಹಾಗೆ ಹಾಗಾಗಿ ಮೊನ್ನೆ ಹೇಳಲಿಕ್ಕೆ ನೆನಪಿಲ್ಲ. ಹಾಗೆ ಒಂದು ಎಕ್ಸ್ಟ್ರಾ ರಿಂಗ್ ಐದು ಕೊಟ್ಟಿದ್ರು. ಮತ್ತೆ ಇದು ಇದು ಭಾರಿ ಚಂದ ಉಂಟು ಚಿಕ್ಕ ಮಕ್ಕಳಿಗೆ.
ಇದೆಂತಪ್ಪ ಎಂಥದೊಂದು ಎಲ್ ಸಿ ಡಿ ಪ್ಯಾನಲ್ ಬರಲಿಕ್ಕೆ ನೋಡಿ ಈ ರೀತಿ ಅದರಲ್ಲಿ ಪೆನ್ ಇತ್ತು. ಹಾಗೆ ಅದರಲ್ಲಿ ನೋಡಿ ಎಂತಾದರೂ ಬರಿಬೋದು ನೋಡಿ. ಚಿಕ್ಕ ಮಕ್ಕಳಿಗೆ ಭಾರಿ ಒಳ್ಳೆಯದು. ಇದನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ಆಫ್ ಆಗ್ತದೆ. ಮತ್ತು ನಿಮಗೆ ಹೀಗೆ ಬರ್ದದ್ದು ಹೋಗಲೇಬಾರ್ದು ಅಂತ ಹೇಳಿದರೆ ಇದನ್ನು ಹೀಗೆ ಮಾಡಲಿಕ್ಕೆ ಹೇಳಿದ್ದಾರೆ, ಹೋಗೋದಿಲ್ಲ. ಆಫ್ ಮಾಡಿದರೆ ಹೋಗೋದಿಲ್ಲ ನೋಡಿ. ಆಫ್ ಆನ್ ಮಾಡಿದರೆ ಆಯಿತು. ಇದು ಬ್ಯಾಟ್ರಿ ಅಲ್ಲ, ಎಂಥದ್ದು ಚಿಪ್ ಅಂತ ಹೇಳಿದರು. ಹಾಗೆ ಭಾರಿ ಚಂದದಲ್ಲಿ ಈ ರೀತಿ ಮಾಡ್ಬೋದು. ಚಿಕ್ಕ ಮಕ್ಕಳಿಗೆ ಭಾರಿ ಒಳ್ಳೇದಿದು. ಇದು ಇದಕ್ಕೆ ಎಂಥ ಪೆನ್ನಿನ ಖರ್ಚಿಲ್ಲ, ಎಂತ ಇಲ್ಲ.
ಕೈಯಲ್ಲಿ ಕೂಡ ಆಗ್ತಾ ಇಲ್ಲ.
ಹ್ಞೂ ಪೆನ್ನೇ ಬೇಕಂತಿಲ್ಲ ನೋಡಿ, ಹೀಗೆ ಸಾಕ್ತದೆ.
ಹಾಂ, ಕೈಯಲ್ಲಿ ಮಾಡಿ, ಕೈಯಲ್ಲಿ ಮಾಡಿ.
ಹ್ಞೂ ಹೀಗೆ.
ಹಾಂ, ಕೈಯಲ್ಲಿ ಆಗ್ತದೆ ನೋಡಿ, ಬೇಕಂತಲೇ ಇಲ್ಲ
ಹೌದು,
ಪೆನ್ನೆಲ್ಲ.
ಇದು ಅಕ್ಕನ ಮಗನಿಗೆ ಕೊಡಲಿಕ್ಕೆ ನನ್ನ ಸಿಗ್ನೇಚರ್. ಹಾಗೆ ಮತ್ತು ಬಾಕ್ಸ್ ಮತ್ತೆ ಇದಕ್ಕೆ ಮಲಗಲಿಕ್ಕೆ ಅಂತೇಳಿ ಇಡುದು. ಇದು ಒಟ್ರಾಸಿ ಎಲ್ಲಿ ಎಲ್ಲ ಮಲಗಿಕೊಂಡಿರುದು. ಇದಕ್ಕೆ ಎಷ್ಟು ವ್ಯವಸ್ಥೆ ಮಾಡಿದ್ರು ನೆಲದಲ್ಲಿ ಮಲಗಿ.
ಅದು ಮಲಗುದು ನೆಲದಲ್ಲಿ ನೋಡಿ. ನೋಡಿ, ಈ ಹಕ್ಕಿಯ ಗೂಡುಂಟಲ್ಲ, ಇದು ಅದು ಬಂದದ್ದು ಸಹ ಗೊತ್ತಿಲ್ಲ, ಅದು ಕಟ್ಟಿದ್ದು ಸಹ ಗೊತ್ತಿಲ್ಲ, ಅದು ಹೋದದ್ದು ಸಹ ಗೊತ್ತಿಲ್ಲ ನಮಗೆ. ಮರಿ ಇಟ್ಟು ಹೋಗಿದೆ ಅದು, ಈಗ ಇಲ್ಲ ನೋಡಿ ಇಲ್ಲಿ.
ಅದ್ರಲ್ಲಿ ಇರ್ಬೋದಾ?
ಇಲ್ಲ, ಮರಿ ಇಟ್ಟು ಹೋಗಿದೆ ಅದು. ನೋಡಿ ಇಲ್ಲಿ ಎಷ್ಟು ಚಂದ ಕಟ್ಟಿದೆ ನೋಡಿ, ನಮಗೆ ಗೊತ್ತೇ ಇಲ್ಲ ಅಂತ ಇಲ್ಲಿ ಇದ್ದು ಸಹ.
ಹೌದು,
ಹಾ, ಇಲ್ಲಿ ಮರಿ ಇಟ್ಟು ಹೋಗಿದೆ, ಎಂತ ಕೂಡ ಇಲ್ಲ ನೋಡಿ, ಎಷ್ಟು ಚಂದ ಉಂಟು ಇದು.
ಹೋಗಿ ಸಾಗಿದೆ. ಇಲ್ಲಿ ಇರುದು ಇದು ನಮ್ಮದಿದು ನೋಡಿ, ಹೂವಿನ ಇದು. ಇಲ್ಲಿ ಬೆಕ್ಕುಗಳೆಲ್ಲ ಬರ್ತಾ ಇರ್ತದೆ ನೋಡಿ ಅಲ್ಲಿ.
ಈಗಲೇ ಬಂದೆ ಅಲ್ಲಿ ಬೆಕ್ಕು
ಹ್ಮ್ ಚಂದ ಕಟ್ಟಿದೆ, ಅದಕ್ಕೆ ಮಾಡೆಲ್ಲ ಮಾಡಿಟ್ಟಿದೆ ನೋಡಿ ಇಲ್ಲಿ. ಹಕ್ಕಿಗೂಡು ನೋಡಿದ್ರಲ್ಲ, ಅದು ಯಾವಾಗ ಬಂದದ್ದು ಗೊತ್ತಿಲ್ಲ. ಇನ್ನೊಂದ್ಸಲ ಅದು ಬರ್ತದೆ ವಾಪಸ್ ಮಾರಿಡ್ಲಿಕ್ಕೆ ಬಂದ್ರೆ ನಿಮಗೆ ಇದು ತೋರಿಸುವ. ಎಂತ ಯಾ ಎಂತಪ್ಪ ಎಂತ ತೋರಿಸುದು, ಆ ಗೂಡನ್ನು ಮತ್ತೆ ಹಕ್ಕಿಯನ್ನೆಲ್ಲ ತೋರಿಸುವ.
ಗೂಡು.
ಜನರಲ್ಲಿ ಬಾರಿ ಹೋಗ್ತಾ ಉಂಟು. ಇದನ್ನು ಎಂತಪ್ಪ ಒಂದು ಶಾಲ್ ಆರ್ಡರ್ ಮಾಡಿದ್ದು. ಇದಕ್ಕೆ ನೀವು ಎಷ್ಟು ರೂಪಾಯಿ ಇಡ್ಬೋದು ಅಂತೇಳಿ ಮನಸ್ಸಲ್ಲೇ ಯೋಚನೆ ಮಾಡಿದ್ದು. ನಂಗೆ ಒಂದಕ್ಕೆ ಬೇಕಿತ್ತು.
ಒಳ್ಳೇದುಂಟು ಕಲರ್, ನನಗೆ ತುಂಬ ಇಷ್ಟ ಆಯಿತು. ಆ ಇದು ಎಷ್ಟು ರೂಪಾಯಿ ಇರ್ಬೋದು ಒಂದು ಮನಸ್ಸಲ್ಲಿ ಯೋಚನೆ ಮಾಡಿ ಅಂತೆ ರಪ್ಪ ಅಂತ ಹೇಳಿ. ನೋಡಿ ಈ ರೀತಿ ನೆಟ್ ಶಾಲ್,
ಚಂದ ಉಂಟು ಅದ ಕಲರೆಲ್ಲ
ಹಾ ಕಲರ್ ಚಂದ ಉಂಟು ಈ ರೀತಿ. ನನಗೆ ಶಾಲ್ ಒಂದು ಕರೆಕ್ಟ್ ಇರಬೇಕು ಹಾಕುವಾಗ, ಅದಕ್ಕೋಸ್ಕರ ಚಂದದ ಒಂದು ಶಾಲ್ ಆರ್ಡರ್ ಮಾಡಿದ್ದು. ಇದಕ್ಕೆ ಜಾಸ್ತಿ ರೇಟೇ ಇಲ್ಲ. ಒಂದು ಅಂದಾಜು ಹೇಳಿ ನಿಮ್ಗೆ ಹೇಳ್ತೇನೆ, ಮತ್ತೆ ನಿಮ್ಗೆ ಯಾರಿಗಾದ್ರೂ ಇದ್ದದ್ದು ರೇಟ್ ಬೇಕಿದ್ರೆ ಕಾಮೆಂಟ್ ಅಲ್ಲಿ ಹೇಳಿ, ನಾನು ಹೇಳ್ತೇನೆ. ತುಂಬಾ ಕಡಿಮೆ ರೇಟ್. ಆ ಆ ರೇಟ್ ಎಕ್ಸ್ಪೆಕ್ಟ್ ಮಾಡಿದಷ್ಟು, ಅಂದ್ರೆ ಈ ಶಾಲಿಗೆ ಎಕ್ಸ್ಪೆಕ್ಟ್ ಮಾಡಿದಷ್ಟು ಇಲ್ವೇ ಇಲ್ಲ, ಅಷ್ಟು ಕಡಿಮೆ ಇದು.
ಚಂದ ಉಂಟು. ಇಲ್ಲದ್ರೆ ಜಾಸ್ತಿ ಕೊಡಬೇಕು ಬೇರೆ ಅಂಗಡಿಯಲ್ಲಿ ಆದರೆ ಅಲ್ಲ, ಶಾಪಲ್ಲಿ ಆದರೆ ಜಾಸ್ತಿ ರೇಟ್.
ಜಾಸ್ತಿ ರೇಟ್ ಉಂಟು ಇದಕ್ಕೆ. ಹಾ ಹೌದು, ಶಾಪಲ್ಲಿ ಜಾಸ್ತಿ ರೇಟ್.
ನೀವು ನಂಬಲಿಕ್ಕೆ ಇಲ್ಲ ಅಷ್ಟು ಕಡಿಮೆ ರೇಟಲ್ಲ.
ಹೌದು, ಅಷ್ಟು ಕಡಿಮೆ ಅಂತ ಹೇಳಿ ನನಗೆ ಸಹ ಇಷ್ಟು ಕಡಿಮೆಗೆ ಸಿಕ್ಕಿತಾ ಅಂತ ಹೇಳಿ ನಂಬಲಿಕ್ಕೆ ಆಗುದಿಲ್ಲ. ಯಾಕೆಂತ ಹೇಳಿದ್ರೆ ಇಂಥ ಶಾಲಿಗೆ ಎಲ್ಲ ಅಂಗಡಿಯಲ್ಲಿ ಅಷ್ಟು ಕಡಿಮೆ ಸಿಗುದೇ ಇಲ್ಲ. ಬೇಡ ಹೇಳುವ ಅಲ್ಲ ಎಷ್ಟು ರೇಟ್ ಅಂತ ಹೇಳಿ, ಬೇಡ ಹೇಳ್ತೇನೆ. ಇದಕ್ಕೆ ರೇಟ್ ಎಷ್ಟು ಗೊತ್ತುಂಟಾ? ನೂರ ನಲ್ವತ್ಮೂರು ರೂಪಾಯಿ. ಇಷ್ಟು ನೂರ ನಲ್ವತ್ಮೂರು ರೂಪಾಯಿಗೆ ಇಷ್ಟು ಚಂದದು ಸಿಗ್ತದೆ ಅಂಗಡಿಯಲ್ಲಿ? ಇಲ್ಲಲ್ಲ ನೋಡಿ.
ಅಂಗಡಿಯಲ್ಲಿ ಒಂದು ಮುನ್ನೂರು ರೂಪಾಯಿ ಇರ್ಬೋದಾ?
ಹಾ ಮುನ್ನು ಇನ್ನೂರೈವತ್ತು ಇರ್ಬೋದು.
ಇರ್ಬೋದಲ್ಲ, ಇನ್ನೂರೈವತ್ತಲ್ಲ ಜಾಸ್ತಿ ಇರ್ಬೋದು.
ಇನ್ನು ಹಾ
ಅದು ಇದು ಕೈಯಲ್ಲಿ ಬಿಡಿಸಿದಲ್ಲ ಅದು,
ಥ್ರೆಡ್ ವರ್ಕ್ ಇದು, ಅದು ಕೈಯಲ್ಲೇ ಎಂತ ಮೆಷಿನ್ ಆಗಿರ್ಬೋದು.
ಹ್ಞೂ ಹಾಗೆ ಅದಕ್ಕೆ ಜಾಸ್ತಿ ಇರ್ಬೋದು ಅಲ್ಲ, ಅವರ ಮೆಷಿನ್ ಉಂಟಾ ಅಂತ ಅಂತ
ಇದು ಹತ್ತಿರದಿಂದ ತೋರಿಸಿ ನೋಡಿ, ಇದು ಥ್ರೆಡ್, ಇದು ಈ ಮೆಷಿನ್ ಎಂತ ಗೊತ್ತಿಲ್ಲ, ಮತ್ತೆ ಥ್ರೆಡ್ ಇದೆಲ್ಲ ಇದರಲ್ಲಿ ನೂಲಲ್ಲಿ ಗೊತ್ತಿಲ್ಲ ಅಂತ, ಇದು ಕೈಯೆಲ್ಲ ಮೆಷಿನ್ ಗೊತ್ತಿಲ್ಲ, ಆದ್ರೆ ಬಾರಿ ಚಂದ ಉಂಟು ಇದು.
ಆ ಕೈಯಲ್ಲೇ ಇದು ಮಾಡಿದ ಸ್ಟಿಚ್. ಹಾಂ.
ಹಾಗೆ ನೂರ ನಲವತ್ಮೂರು ರೂಪಾಯಿಗೆ ಇಷ್ಟು ಕಡಿಮೆಗೆ ಸಿಗುದು ಅಂತ ಹೇಳಿದ್ರೆ ಒಂದು ಆಶ್ಚರ್ಯದ ಸಂಗತಿಯೇ. ಹಾ ಹಾಗೆ ಇದನ್ನೆಲ್ಲ ಇನ್ನು ತೊಳಿಬೇಕು, ತೊಳೆದು ಹ್ಮ್ ಸರಿ ಇದು ಮಾಡ್ಲಿಕ್ಕೆ ಉಂಟು ಅಂತ ಹಾಕ್ಲಿಕ್ಕೆ ಉಂಟು. ಇದು ನಿಮಗೆ ನಾಡ್ದು ಹಾಕಿ ತೋರಿಸ್ತೇನೆ ನಾನು. ನನಗೆ ಇದೊಂದು ಬೇರೆ ಟಾಪ್ ಮತ್ತೆ ಪ್ಯಾಂಟ್ ಉಂಟು, ಶಾಲ್ ಒಂದು ಬೇಕಿತ್ತು. ಈ ರೀತಿ ಉಂಟು, ನನಗೆ ತುಂಬ ಇಷ್ಟ ಆಯ್ತು ಇದರ ಶಾಲು. ನೋಡಿ ಇದರ ಡಿಸೈನ್, ಸೈಡ್ ಡಿಸೈನ್ ಈ ರೀತಿ. ನೂರ ನಲವತ್ತ್ಮೂರು ರೂಪಾಯಿ ಅಂತೇಳಿ ಹೇಳಲಿಕ್ಕೇನೆ ಇಲ್ಲ ಇದಕ್ಕೆ. ಮತ್ತು ಸಾಫ್ಟ್ ನೆಟ್ಟು ಕೂಡ. ಹಾಗೆ ಇವತ್ತಿನ ವ್ಲಾಗ್ ಇನ್ನು ಮುಗಿಸುದು, ಸ್ವಲ್ಪ ಬೇರೆ ಕೆಲಸ ಉಂಟು. ಅದು ಇದೆಲ್ಲ ಆಗಿ ಇನ್ನು ನಿಮಗೆ ಎಂತಾದ್ರೂ ವಿಷಯ ಮಾತಾಡ್ಲಿಕ್ಕಿದ್ರೆ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.